ನಮಸ್ತೆ ಸರ್, ನಾನು ಸರ್ಕಾರದಿಂದ ಬಂದಿದ್ದೀನಿ. ಸರ್ಕಾರ ನಡೆಸ್ತಿರೋ ಪರಿಶಿಷ್ಟ ಜಾತಿಯವರ ಸಮಗ್ರ ಸಮೀಕ್ಷೆ ಮಾಡೋದಕ್ಕೆ ಬಂದಿದ್ದೀನಿ. ದಯವಿಟ್ಟು ನೀವು ಇದರಲ್ಲಿ ಪಾಲ್ಗೊಳ್ತೀರಾ?
ಸಾರಿ ಸರ್, ನಮಗೆ ಲೇಟ್ ಆಗ್ತಾ ಇದೆ. ನೀವು ಟೈಮ್ ಕೊಡೋಕ್ಕಾಗಲ್ಲ.
ಒಂದು ನಿಮಿಷ, ನಾವಿದಕ್ಕೆ ಟೈಮ್ ಕೊಡಲೇಬೇಕಾಗತ್ತೆ.
ಯಾಕ್ರಿ? ಈ ಸಮೀಕ್ಷೆ ಯಾಕೆ ಅಷ್ಟೊಂದು ಮುಖ್ಯ ಆಗುತ್ತೆ?
ನೋಡಮ್ಮ, ಸರ್ಕಾರದಿಂದ ಕೊಡ್ತಿರೋ ಸೌಲಭ್ಯಗಳನ್ನೆಲ್ಲ ಬಳಸ್ಕೊಂಡು ನಾವು ಈ ಮಟ್ಟಕ್ಕೆ ಸೆಟಲ್ ಆಗಿದ್ದೀವಿ ಅಲ್ವಾ? ಹಾಗೆ ನಮ್ಮ ಪರಿಶಿಷ್ಟ ಜಾತಿ ಸಮುದಾಯದವರೆಲ್ಲರನ್ನೂ ಬೆಳಿಬೇಕು ಅಂದರೆ ಈ ಒಳ ಮೀಸಲಾತಿ ತುಂಬಾನೇ ಮುಖ್ಯ ಆಗುತ್ತೆ. ಈ ಒಳ ಮೀಸಲಾತಿ ಕೊಡ್ತಿರೋ ಸರ್ಕಾರನೇ ನಮ್ಮ ಜೊತೆ ನಿಂತಿರ್ಬೇಕಾದ್ರೆ ನಾವು ಈ ಸಮಗ್ರ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ನಮ್ಮ ಮೂಲ ಜಾತಿನ ತಿಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ.
Yes, you're right, Ajay.
ಒಳಗೆ ಬನ್ನಿ ಸರ್, ಒಳಗೆ ಕುತ್ಕೊಂಡು ಸಮೀಕ್ಷೆ ಮಾಡೋಣ.
ಸಮೀಕ್ಷೆ ಮೂರು ಹಂತಗಳಲ್ಲಿ ನಡೆಯುತ್ತಿದೆ. ಹಂತ 1, ಸಮೀಕ್ಷೆದಾರರಿಂದ ಮನೆ ಮನೆ ಭೇಟಿ ನೀಡಿ ಸಮೀಕ್ಷೆ ಮೇ 29ರವರೆಗೆ ನಡೆಯಲಿದೆ. ಹಂತ 2, ಸಮೀಕ್ಷೆದಾರರಿಂದ ವಿಶೇಷ ಶಿಬಿರಗಳಲ್ಲಿ ಸಮೀಕ್ಷೆ ಮೇ 30ರಿಂದ ಜೂನ್ 1ರವರೆಗೆ ನಡೆಯಲಿದೆ. ಇದರಲ್ಲಿ ಪಾಲ್ಗೊಳ್ಳಲು ನಿಮ್ಮ ಹತ್ತಿರದ ಮತಗಟ್ಟೆಗೆ ಭೇಟಿ ನೀಡಿ. ಹಂತ 3, ಆನ್ಲೈನ್ ಮೂಲಕ ಸ್ವಯಂ ಘೋಷಣೆ ಜೂನ್ 1, 2025ರವರೆಗೆ ನಡೆಯಲಿದೆ. ಪರಿಶಿಷ್ಟ ಜಾತಿ 2025ರ ಸಮಗ್ರ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ.